ನೋಡಿ, ನಾನು ಇವತ್ತು ಮಧ್ಯಾಹ್ನ ತಿಂಡಿಗೆ ಈರುಳ್ಳಿ ಸೊಪ್ಪದಲ್ಲ, ಅಂದರೆ ಸ್ಪ್ರಿಂಗ್ ಆನಿಯನ್ನು, ಅದರದ್ದು Pakoda ಮಾಡಿ ತೋರಿಸ್ತಾ ಇದ್ದೀನಿ. ಒಂದು ಕಟ್ಟ ಅರ್ಧ ಕಟ್ನಷ್ಟು ಸ್ಪ್ರಿಂಗ್ ಆನಿಯನ್ನು ನೀಟಾಗಿ ತೊಳೆದ್ಬಿಟ್ಟು ಸಣ್ಣಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೊಂದು ಸ್ವಲ್ಪ ಉಪ್ಪು ಮತ್ತು ಸಕ್ಕರೆ ಹಾಕಿದ್ದೀನಿ. ಆಮೇಲೆ ಕುಟ್ಟಾಣಿಯಲ್ಲಿ ಒಂದು ಸ್ವಲ್ಪ ಜೀರಿಗೆ, ಹವೀಜ, ಮೆಣಸು ಹುರಿದ್ಬಿಟ್ಟು ಕುಟ್ಟಿ ಹಾಕ್ಬೇಕು ಇದಕ್ಕೆ. ನೋಡಿ, ಇಲ್ಲಿ ಕುಟ್ಟಿ ಇಟ್ಟಿದ್ದೀನಿ, ಮೂರು ಕೂಡಿಸಿ ಇದನ್ನು ಹಾಕ್ತಾಯಿದ್ದೀನಿ. ಅದಕ್ಕೀಗ ಹಾಕಿಬಿಟ್ಟು ಸ್ವಲ್ಪ ಕಡಲೆ ಹಿಟ್ಟು, ಆಮೇಲೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿ, ಹೌದು ಅಲ್ಲೂ ಒಂದು ಚಿಟಿಕೆಯಷ್ಟು ಸೋಡಾ ಹಾಕಬೇಕು. ಸೋಡಾ ಜಾಸ್ತಿ ಆಗಿಬಿಟ್ರೆ ಅದು ಎಣ್ಣೆ ಭಾಳ ಎಳ್ಕೊತದದು, ನೋಡಿ ಹಾಕ್ಬೇಕು ಅದನ್ನು. ಈಗ ಸ್ವಲ್ಪ ಅರಿಶಿಣ ಪುಡಿ, ಖಾರ ಪುಡಿ, ಇಂಗು, ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಹಾಕಿ ಸ್ವಲ್ಪ ಇದು ಚಿಟಿಕೆ ಸೋಡಾ ಹಾಕಿದ್ದೀನಿ. ಹಾಕಿಬಿಟ್ಟು ಈಗ ಏನು ಮಾಡಬೇಕು, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ನೀರು ಹಾಕಬಾರ್ದು, ಯಾಕಂದರೆ ತಾನೇ ನೀರು ಬಿಡ್ತದಲ್ಲ, ಎಷ್ಟು ಹಿಡಿತದೆ ಅಷ್ಟು ನೋಡಬೇಕು. ನೋಡಿ, ಈಗ ರೆಡಿ ಆಗಿದೆ. ಈ ರೀತಿ ಮಾಡ್ಕೋಬೇಕು. ಒಂದು ಕೈಯಲ್ಲಿ ಮಾಡ್ಕೊಂಬಿಟ್ಟು ತಟ್ಟಿ ಇದ್ರೊಳಗೆ ಹಾಕಬೇಕು. ಹೊರಗಡೆ ಕ್ರಿಸ್ಪಿ ಆಗ್ತಾವೆ, ಒಳಗಡೆ ಮೆತ್ತಗಿರ್ತಾವೆ, ಸ್ಪಾಂಜಿ ಇರ್ತದೆ, ಮೆತ್ತಗಿರ್ತದೆ. ಹಾಗಾಗಿ ಸ್ಪ್ರಿಂಗ್ ಆನಿಯನ್ ಹೆಚ್ಕೊಂಡಿದ್ದೆ. ಅದಕ್ಕೆ ಒಂದು ಸ್ವಲ್ಪ ಹವೀಜ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಆಮೇಲೆ ಮೆಣಸು ಹುರಿದ್ಬಿಟ್ಟು ಕುಟ್ಟಾಣಿಯಲ್ಲಿ ಕುಟ್ಟಿ ಹಾಕಿದ್ದೀನಿ. ಆಮೇಲೆ ಹಿಂಗೆ ಹಾಕಿದ್ದೀನಿ, ಸ್ವಲ್ಪ ಉಪ್ಪು ಸಕ್ಕರೆ ಹಾಕಿದ್ದೀನಿ, ಕಡಲೆ ಹಿಟ್ಟು ಒಂದು ಸ್ವಲ್ಪ ಇದು ಅಕ್ಕಿ ಹಿಟ್ಟು ಹಾಕಿ ಒಂದು ಚಿಟಿಕೆ ಸೋಡಾ ಹಾಕಿ ಇದನ್ನು ಕರಿದೀನಿ. ನೋಡಿ, ತುಂಬ ಚೆನ್ನಾಗಿ ಬರ್ತಾವೆ ಇವು. ಈಗ ನಾ ಇಲ್ಲಿ ಒಂದು ಸ್ವಲ್ಪ ಕಲ್ಲು ಇಟ್ಟಿದ್ದೀನಿ ನೋಡಿ, ಹಿಂಗಾಗ್ತವೆ, ಹೊರಗಡೆ ಕ್ರಿಸ್ಪಿ ಬರ್ತಾವೆ. ನೋಡಿ, ಈಗ ಕುರು ಕುರು ಆಗಿದ್ದ Pakoda ರೆಡಿಯಾಗಿವೆ. ಇದಕ್ಕೆ ಬೇಕಾದ್ರೆ ನೀವು ಕೆಚಪ್ ಹಚ್ಕೊಂಡು ತಿನ್ಬೋದು, ಇದಕ್ಕಂದ್ರೆ ಯಾವುದಾದ್ರು ಚಟ್ನಿ ಹಚ್ಕೊಂಡು ತಿನ್ಬೋದು. ನೋಡಿ, ತುಂಬ ಚೆನ್ನಾಗಿ ಆಗ್ತವೆ. ಈ ರೀತಿ ನೀವು ಒಮ್ಮೆ ಸ್ಪ್ರಿಂಗ್ ಆನಿಯನ್ದು Pakoda ಮಾಡ್ಕೊಂಡು ನೋಡಿರಿ. ಚಲೋ ಅನಿಸಿ ನಿಮಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you very much for watching my channel.